Neenadena serial ಶುಕ್ರವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ veda ರಿಸೆಪ್ಷನ್ ಎಲ್ಲ ಮುಗೀತು, ಸ್ಟೇಜ್ ಮೇಲೆ ಆಡಿದ್ದು, ಕುಣಿದಿದ್ದು, ಸಂತೋಷವಾಗಿದ್ದಿದ್ದು, ಎಲ್ಲರ ಆಶೀರ್ವಾದ ತಗೊಂಡಿದ್ದು ಎಲ್ಲ ಮುಗೀತು. ನಮ್ಮ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಅಂದರೆ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಅವ್ರಿಗೆ ವಿಶ್ ಮಾಡಿ ಹೋಗ್ತಾರೆ. ಕೊನೆಗೆ ನಮ್ಮ ಬಾಲಮುನ್ನ ವಿಶ್ ಮಾಡಿ ಒಂದು ಸೆಲ್ಫಿ ತಗೊಂತೀನಿ ಅಣ್ಣ ಅಂತೇಳಿ ಸೆಲ್ಫಿ ತಗೊಳಕ್ಕೆ ಹೋಗ್ತಾರೆ. ನಮ್ಮ veda ಫುಲ್ ಸಪ್ಪೆ ಮೋರೆ ಹಾಕೊಂಡಿರ್ತಾಳೆ. ಯಾಕತ್ಗೆ ಏನಾಯಿತು, ಯಾಕೆ ಇಷ್ಟೊಂದು ಡಲ್ಲಾಗಿದ್ದೀರಾ, ಏಯ್ ಬೆತ್ತಳ ಯಾಕೆ ಏನಾಯಿತು ಅಂತ vikram ಕೇಳ್ತಾನೆ. ಏನಿಲ್ಲ ಅಂತಾಳೆ. ಸರಿ ಆಯಿತು, ಸ್ಮೈಲ್ ಮಾಡಿ ಅದಕ್ಕೆ ಒಂದು ಫೋಟೋಗಾದ್ರೂ ಅಂತೇಳಂತಾರೆ. ಆವಾಗ ಸ್ಮೈಲ್ ಮಾಡ್ತಾಳೆ, ಒಂದು ಫೋಟೋ ಕೂಡ ಬಾಲಮುನ್ನ ತಗೊಂತಾರೆ. ಸರಿ ಎಲ್ಲ ಮುಗೀತು ಅಣ್ಣ, ಈ ರಿಸೆಪ್ಷನ್ ಹತ್ತಲ್ಲಿ ನಮ್ಮ ಅತ್ತಿಗೆನ ಇನ್ನೊಂದ್ಸಲಿ ಅಫಿಷಿಯಲಾಗಿ ಮದುವೆ ಕೂಡ ಅದೇ. ಇನ್ನು ನೆಕ್ಸ್ಟ್ ಏನು ಹನಿಮೂನು, ಎಲ್ಲಿಗೆ ಹೋಗ್ತೀರಾ ಯಾವಾಗ ಹೋಗ್ತೀರಾ ಅಂತ ಬಾಲಮುನ್ನ ಕಾಡಿಸ್ತಾರೆ. ನಮ್ಮ vikram ಸುಮ್ಮನೆ ಇರ್ತೀರಾ ಅಂತ ಸನ್ನೆ ಮಾಡ್ತಾನೆ, ಅವರಿಬ್ಬರು ಸುಮ್ಮನೆ ಆಗ್ತಾರೆ. ಇಲ್ಲಿ ಇದನ್ನೆಲ್ಲ ಸಂತೋಷದ ಕ್ಷಣಗಳನ್ನು ನಮ್ಮ ಶಕುಂತಲಾ ಸ್ಟೇಜಲ್ಲಿ ಅಲ್ಲಿ ಪಕ್ಕದಲ್ಲಿ ಟೇಬಲಲ್ಲಿ ಕೂತ್ಕೊಂಡು ಫುಲ್ಲು ಕಣ್ಣಲ್ಲಿ ನೀರು ತುಂಬಿಕೊಂಡು ಪಾಪ ತುಂಬ ಹೊಟ್ಟೆ ಉರಿತಿರುತ್ತೆ ಅವಳಿಗೆ. ಮಗ ಎಲ್ಲ ಮಕ್ಕಳು ರೌಡಿಯಾಗಿದ್ದಾರೆ, ಎಲ್ಲ ಮಕ್ಕಳು ಇವರೇ ನನ್ನ ಮಕ್ಕಳು, vikram, ವೀರ, ದಾಮೋದರ ಎಲ್ಲರನ್ನೂ ನೋಡ್ತಾ ಇದ್ದಾಳೆ. veda ತನ್ನ ಸ್ವಂತ ಸೊಸೆ ಅನ್ನೋದು ಕೂಡ ಸತ್ಯ ಗೊತ್ತಾಗಿದೆ. ಬಟ್ ಏನು ಮಾಡೋಕ್ಕಾಗಲಿಲ್ಲ ಪರಿಸ್ಥಿತಿಲಿ ಪಾಪ ಶಕುಂತಲ ಇರ್ತಾಳೆ. ನಾನೇ ನತದೃಷ್ಟೇ, ನನ್ನ ಕಣ್ಣೆದುರಿಗೆ ನನ್ನ ಮಕ್ಕಳಿದ್ರು ಅವರನ್ನ ನಾನು ನನ್ನ ಮಕ್ಕಳು ಅಂತ ಹೇಳೋಕ್ಕಾಗ್ತಿಲ್ಲ, ಮುದ್ದಾಡೋಕ್ಕಾಗ್ತಿಲ್ಲ ಅಂತ ತುಂಬ ಪಾಪ ಬೇಜಾರು ಮಾಡಿಕೊಂಡು ಅಳ್ತಾ ಕೂತಿರ್ತಾಳೆ. ನಿಮ್ಮಪ್ಪ ಕೊಟ್ಟಿದಂಥ ಹಿಂಸೆಗೆ ನಾನು ಬಂದೆ, ನನ್ನ ಜೊತೆ ಇಟ್ಕೊಂಡು ನಿಮ್ಮನ್ನು ಸಾಕೋಕ್ಕಾಗಲಿಲ್ಲ, ಎಲ್ಲರೂ ವಿಶ್ ಮಾಡಿದರು, ಸ್ವಂತ ತಾಯಿ ನಾನು ನೀನು ಎತ್ತೋಳು ನಿನಗೆ ವಿಶ್ ಮಾಡೋಕ್ಕಾಗ್ತಾ ಇಲ್ಲ, ನಿನಗೆ ಆರೈಸೋಕ್ಕಾಗ್ತಾ ಇಲ್ಲ ಅಂತ ಭಾಳ ಸಂಕಟ ಪಟ್ಕೊಂಡು ಕೂತಿರ್ತಾಳೆ ಶಕುಂತಲ. ನೆಕ್ಸ್ಟು ಇಲ್ಲಿ ವೀರ ನಮ್ಮ ದಾಮೋದರ ಕೇಳ್ತಾನೆ ಶೆಟ್ರಿಗೆ, ಶೆಟ್ರೆ ಎಲ್ಲ ಮುಗೀತಲ್ಲ, ಎಲ್ಲ ನೀವು ಅಂದ್ಕೊಂಡಂಗೆ ಆಯ್ತಲ್ಲ, ನಿಮಗೆ ಸಮಾಧಾನ ಆಯಿತಾ, ನಿಮಗೆ ಖುಷಿ ಆಯಿತಾ ಅಂತ ಕೇಳ್ತಾನೆ. ಹೌದು ದಾಮೋದರ, ಎಲ್ಲದೂ ಖುಷಿ ಆಯಿತು, ಎಲ್ಲ ಚೆನ್ನಾಗಾಯಿತು, ಆದರೆ ಇನ್ನು ಮುಂದೆ ನಿಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿ ಮತ್ತೆ ಯಾವುದು ನಡಿಬಾರ್ದು, ಈ ಥರದ ಡ್ರಾಮಾಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ತಾನೆ. ಪಕ್ಕದಲ್ಲಿದ್ದ ತಾತ ಅಂದರೆ ನಮ್ಮ ದಾಮೋದರನ ಅಪ್ಪ, ಶೆಟ್ರೆ ನೀವೇನು ತಲೆ ಕೆಡಿಸ್ಕೊಬೇಡಿ, ಇನ್ಮೇಲೆ ಈ ಥರದ್ದು ಯಾವುದೇ ತಪ್ಪು ಈ ಮನೇಲಿ ಆಗಲ್ಲ, ಯಾಕಂದರೆ ನಾನೇ ಬಂದಿದ್ದೀನಿ ತಾನೇ, ಇನ್ನು ಮುಂದೆ ನನ್ನ ಅಪ್ಪಣೆ ಇಲ್ಲದೆ ಏನೂ ನಡೆಯಲ್ಲ. ಸರಿ ಆಯಿತು, ಹಾಗಾದರೆ ನಾನು ನಿಮ್ಮನ್ನೇ ನಂಬಿದ್ದೀನಿ, ನೀವೇ ನೋಡ್ಕೋಬೇಕು ಇದನ್ನೆಲ್ಲ ಅಂತ ಹೇಳ್ಬಿಟ್ಟು ಶೆಟ್ರು ಆಯಿತು ಇನ್ನು ಫಂಕ್ಷನ್ ಮುಗೀತು ಅಂತ ಅನೌನ್ಸ್ ಮಾಡಿಬಿಡ್ತೀನಿ, ಎಲ್ಲರೂ ಡಿನ್ನರ್ ಮುಗಿಸಿ ಹೋಗಲಿ ಅಂತ ಹೇಳ್ಬಿಟ್ಟು ಅಲ್ವಾ ದಾಮೋದರ್ ಅಂತಂದು, ಸ್ನೇಹಿತರೆ ಈಗ ಎಲ್ಲ ಫಂಕ್ಷನ್ನು ನಮ್ಮೆಲ್ಲ ಫಂಕ್ಷನ್ ಮುಗೀತು, ನೀವೆಲ್ಲರೂ ಬಂದು ನವ ದಂಪತಿಗಳಿಗೆ ಹಾರೈಸಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದಗಳು, ಇನ್ನು ಫಂಕ್ಷನ್ ಮುಗೀತು ಅಂತ ಏನೋ ಮೈಕಲ್ಲಿ ಹೇಳ್ತಾ ಇರ್ತಾನೆ, ಎಲ್ಲರೂ ಊಟ ಮಾಡಿ ಅಂತ. ಅಲ್ಲಿಗೆ ನಮ್ಮ veda ಮಧ್ಯದಲ್ಲಿ ಸ್ಟಾಪ್ ಮಾಡಿಬಿಡ್ತಾಳೆ. ಒಂದು ನಿಮಿಷ ಇರಿ, ಮೈಕ್ ಕೊಡಿ, ಇನ್ನೂ ಫಂಕ್ಷನ್ ಮುಗ್ದಿಲ್ಲ, ನಾನು ಮಾತಾಡೋದಿದೆ ಅಂತ ಅಂದ್ಬಿಡ್ತಾಳೆ. ಎಲ್ರಿಗೂ ಶಾಕ್ ಮೇಲೆ ಶಾಕು. ಆವಾಗ ಎಲ್ಲರೂ ಮುಖನ ಪಿಕ್ಕ ಪಿಕ್ಕ ಪಕ್ಕ ಅಂತ ನೋಡ್ತಾ ಇರ್ತಾರೆ. ಆಮೇಲೆ ಅವ್ರು ದಾಮೋದರಪ್ಪ, ದಾಮೋದರ ಇವಳು ಯಾಕೋ ಮೈಕ್ ತೊಗೊತಿದ್ದಾಳೆ ಅಂದಾಗ, ಇವಳು ಯಾಕೆ ಮೈಕ್ ತೊಗೊತಿದ್ದಾಳೆ ಅಂತ ನನಗೂ ಗೊತ್ತಿಲ್ಲ ಪಾಪ, ಕಾದು ನೋಡೋಣ ಇರಿ ಅಂತ ಎಲ್ಲರೂ ಟೆನ್ಷನಲ್ಲಿ ಅವಳು ನೋಡ್ತಾ ಇರ್ತಾಳೆ. veda ಮೈಕ್ ಇಸ್ಕೊಂಡು, ಈಗ ತಾನೇ ಶೆಟ್ರು ಹೇಳಿದ್ರು ಪ್ರೋಗ್ರಾಮು ಇವಾಗ ಮುಗೀತಾ ಇದೆ ಅಂತ. ಇಲ್ಲ, ಈಗ ಪ್ರೋಗ್ರಾಮು ಸ್ಟಾರ್ಟ್ ಆಗ್ತಾ ಇದೆ. ಆಗಲೇ ನನ್ನ ಗಂಡ ಹೇಳಿದ್ರು ನಮ್ಮ ಕುಟುಂಬ ಪರಿಪೂರ್ಣ ಆಯಿತು ಅಂತ. ಇಲ್ಲ ಇಲ್ಲ ಇಲ್ಲ, ನಮ್ಮ ಕುಟುಂಬ ಪರಿಪೂರ್ಣ ಆಗಬೇಕು ಅಂತಂದರೆ ಒಬ್ಬರು ಮುಖ್ಯವಾದ ವ್ಯಕ್ತಿ ಇಲ್ಲಿಗೆ ಬರಬೇಕು.
ನಾವೆಲ್ಲ ಡ್ಯಾನ್ಸ್ ಮಾಡಿದ್ವಿ, ಕುಣಿದ್ವಿ, ದೊಡ್ಡವರ ಆಶೀರ್ವಾದ ತಗೊಂಡ್ವಿ. ನಾನು ನನ್ನ ಗಂಡ ಹಾರ ಬದಲಾಯಿಸಿದ್ರು. ಇದೆಲ್ಲ ಇಷ್ಟೆಲ್ಲ ಆದ್ರೂ ಬರಬೇಕಾಗಿರೋ ಮುಖ್ಯವಾದ ವ್ಯಕ್ತಿ ಸ್ಟೇಜ್ ಮೇಲೆ ಬಂದಿಲ್ಲ. ಅವರು ಒಳ್ಳೆ ಈ ಎಲೆಮರೆ ಕಾಯಿಗಳು ಇರ್ತಾವಲ್ಲ ಆ ಥರ ಈ ಬೆಳಕಿನಿಂದ ಬಚ್ಚಿಟ್ಕೊಂಡಿದ್ರೆ ಅವರು ಈ ಸ್ಟೇಜ್ ಮೇಲೆ ಬರಬೇಕು. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ನಾನು ಈ ಸಂಸಾರದ ಕಣ್ಣು ಆಗೋಕ್ಕಿಂತ ಮುಂಚೆ ಈ ಸಂಸಾರದ ಕಣ್ಣು ಇನ್ನೊಬ್ಬರಾಗಿದ್ದರು. ಅವ್ರು ಬೇರೆ ಯಾರು ಎಲ್ಲ ನಮ್ಮ vikram ಅವರ ತಾಯಿ ಅಂತ ಹೇಳೇ ಬಿಡ್ತಾಳೆ ಸತ್ಯನ. ಅವರು ವಿಲನ್ ಅಲ್ಲ, ಅವರು ತ್ಯಾಗಮಯಿ ಅವರು. ಯಾಕೆ ಬಿಟ್ಟೋದ್ರು ಗೊತ್ತಾ? ನೋಡಿ, ಕೆಲವೊಂದು ಸಲ ನಮ್ಮವನ್ನ ನಾವು ಕಾಪಾಡ್ಕೋಬೇಕಂದ್ರೆ ಅವ್ರ ಜೊತೆಲೇ ಇರಬೇಕು. ಇನ್ನೊಂದು ಕೆಲವೊಂದು ಸಲ ನಮ್ಮವನ್ನ ನಾವು ಕಾಪಾಡ್ಕೋಬೇಕು ಅಂದರೆ ಅವ್ರನ್ನ ಬಿಟ್ಟೋಗ್ಬೇಕಾಗುತ್ತೆ. ಇವ್ರ ತಾಯಿ ಕೂಡ ಹಾಗೆ ಎರಡನೇ ಆಯ್ಕೆನ ಆಯ್ಕೆ ಮಾಡ್ಕೊಂಡ್ರು. ಅಂದರೆ ಅವ್ರನ್ನ ಅವ್ರು ಕಾಪಾಡ್ಕೋಬೇಕಂದ್ರೆ ಬಿಟ್ಟೋಗೋದೇ ಆಪ್ಷನ್ ಆಗಿತ್ತು. ಯಾವ ತಾಯಿಗೂ ಮಕ್ಕಳನ್ನ ಬಿಟ್ಟೋಗೋದು ಅಷ್ಟು ಸುಲಭ ಅಲ್ಲ, ಬಟ್ ಅವರ ಪರಿಸ್ಥಿತಿ ಹಂಗಿತ್ತು. ಇಷ್ಟು ವರ್ಷ ಮಕ್ಕಳನ್ನ ಎಲ್ಲ ಈ ಫ್ಯಾಮಿಲಿನ ಬಿಟ್ಟು ದೂರ ಇತ್ತು, ಅದೆಷ್ಟು ಒದ್ದಾಡಿರಬೇಕು ತಾಯಿ ಹೃದಯ. ನಾನು ನೋಡಿ, ನನಗೆ ಗೊತ್ತಿಲ್ಲ ಅದು ಎಷ್ಟು ಯೋಗ್ಯತೆ ಇದೆ ಅವರಿಗೆ ಈ ಕುಟುಂಬನ ಸೇರೋಕ್ಕೆ. ಬಟ್ ನನಗೆ ಗೊತ್ತಿರೋ ಥರ ಈ ಕುಟುಂಬನ ಈ ಮಕ್ಕಳನ್ನ ಸೇರೋಕ್ಕೆ ಆ ಜೀವ ತುಂಬ ಒದ್ದಾಡ್ತಾ ಇದೆ. ನಿಮಗೆಲ್ಲ ಕುತೂಹಲ ಆಗಿರಬೇಕಲ್ಲ, ಯಾರಿರ್ಬೇಕಪ್ಪ ಆ ಮಹಾತಾಯಿ ಅಂತ. ನೋಡಿ, ಅಲ್ಲೇ ಇದ್ದಾರಲ್ಲ ನಿಮ್ಮ ಮಧ್ಯದಲ್ಲಿ vikram ತಾಯಿ ಶಕುಂತಲಾ ಅಂತ ಹೇಳ್ಬಿಡ್ತಾಳೆ. ಫುಲ್ ಶಾಕಲ್ಲಿ ಎಲ್ಲರೂ ಶಕುಂತಲನ ನೋಡ್ತಾರೆ. ಎಲ್ಲರೂ ಶಾಕಾಗಿ ಶಕುಂತಲನ ನೋಡ್ತಾರೆ. ವೀರ, ದಾಮೋದರ, ಶೆಟ್ಟಿ, vikram ಅಂತೂ ಫುಲ್ ಕೋಪ ಆಗಿರ್ತಾನೆ. ಬನ್ನಿ ಅಮ್ಮ, ಇಷ್ಟು ವರ್ಷದ ಅಜ್ಞಾತವಾಸ ನಿಮಗೆ ಸಾಕು, ಇನ್ಮೇಲೆ ಈ ಕೂಡು ಕುಟುಂಬನ ಸೇರ್ಕೊಳ್ಳಿ ಬನ್ನಿ, ನಾವೆಲ್ಲರೂ ಜೊತೆಗಿರೋಣ, ಸಾಕು ನೀವು ಒಂಟಿಯಾಗಿದ್ದಿದ್ದು ಅಂತ ಕರೀತಾಳೆ. ಶಕುಂತಲ ಒಂಥರ ವೈಶುನ ನೋಡ್ತಾಳೆ. ವೈಶುಗೇನು ಗೊತ್ತಿಲ್ಲ, ಏನಪ್ಪ ಇದೆಲ್ಲ ಅನ್ನೋ ಥರ ವೈಶು ಕೂಡ ಶಾಕಾಗಿರ್ತಾಳೆ. ಎಲ್ರಿಗೂ ನಾವು ಕೂಗಿ ಹೇಳೋಣ vikram ತಾಯಿ ನೀವೇ ಅಂತೇಳಿ, ಬನ್ನಿ ಅಮ್ಮ. ಅಳ್ತಾ ಇರ್ತಾಳೆ ಶಕುಂತಲ. ವೈಶುಗಂತೂ ಏನು ಗೊತ್ತಾಗ್ತಾ, ಅಮ್ಮ ಏನು ನಡೀತಿದೆ ಅಮ್ಮ ಇಲ್ಲಿ, ಅದಕ್ಕೆ ಏನು ಹೇಳ್ತಿದ್ದಾರೆ ಅಂದಾಗ ಅಳ್ತಾ ಇರ್ತಾಳೆ ಶಕುಂತಲ. ಪಾಪ ಅವಳು ಏನು ಮಾತಾಡಲ್ಲ. ಅಮ್ಮ ಇನ್ನೂ ಏನು ಯೋಚನೆ ಮಾಡ್ತಿದ್ದೀರಾ, ಬನ್ನಿ ಸ್ಟೇಜ್ ಮೇಲೆ, ನೀವಿರ್ಬೇಕಾಗಿರೋದು ಅಲ್ಲಲ್ಲ, ಆ ಟೇಬಲ್ ಹತ್ರ ಅಲ್ಲ, ಇಲ್ಲಿ ಈ ಸ್ಟೇಜ್ ಮಧ್ಯದಲ್ಲಿ ಬನ್ನಿ ಮೇಲೆ ಅಂತ ಕರೀತಾಳೆ veda. ಇದ್ಯಾವ ಹೊಸ ಡ್ರಾಮಾನಪ್ಪ ದಾಮೋದರ ಅಂತ ಶೆಟ್ಟಿ ಕೇಳ್ತಾನೆ. ನನಗಂತೂ ಏನು ಗೊತ್ತಿಲ್ಲ ಅಂತೇಳಿ ಅಂತಾನೆ ದಾಮೋದರ ಸಿಟ್ಟು ಮಾಡ್ಕೊಂಡು. ಅದಕ್ಕೆ ದಾಮೋದರನ ತಂದೆ, ನಿನಗೆ ಗೊತ್ತಿಲ್ಲ ಅಂದರೆ ಇವತ್ತು ಈ ಫಂಕ್ಷನ್ ದಿನ ಅವಳು ಹೆಂಗೋ ಬಂದ್ಲು, ಯಾವತ್ತೋ ಊರು ಬಿಟ್ಟು ಹೋದವಳು, ಗೊತ್ತಿಲ್ಲ ಕಣ್ಪಾಪ, ನಾನು ಅವಳಿಗೆ ಧಮಕಿ ಹಾಕಿದ್ದೆ ಮೊನ್ನೆ ತಾನೇ, ಇಲ್ಲೆಲ್ಲೂ ಕಾಣಿಸ್ಕೋಕೂಡ್ದು, ನೀನು ಊರು ಬಿಟ್ಟು ಹೋಗ್ಬೇಕು ಅಂತ, ಇವಳು ಹೆಂಗೆ ಬಂದ್ಲು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ದಾಮೋದರ ಫುಲ್ ಟೆನ್ಷನ್ ಆಗಿಬಿಡ್ತಾನೆ. ಇನ್ನು ಏನು ಯೋಚನೆ ಮಾಡ್ತಿದ್ದೀರಾ ಅಮ್ಮ, ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ ಅಂತ ಪಾಪ ನಮ್ಮ veda ತುಂಬ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಪಕ್ಕದಲ್ಲಿರೋ ಸೌಂದರ್ಯ ಕೂಡ, ಅಮ್ಮ ಇಡೀ ಸ್ಟೇಜ್ ನಿಮಗೋಸ್ಕರ ಕಾಯ್ತಾ ಇದೆ, ಇನ್ನೂ ಯಾಕೆ ಅಳ್ತಾ ಇದ್ದೀರಾ, ಇನ್ನೂ ಏನು ಯೋಚನೆ ಮಾಡ್ತಿದ್ದೀರಾ, ಹೋಗಿ ಅಂತ ಸೌಂದರ್ಯ ಅಂದಾಗ ನನಗೆ ಮನಸ್ಸು ಒಪ್ತಾ ಇಲ್ಲ ಅಂತ ಅಳ್ತಾ ಇರ್ತಾಳೆ ಶಕುಂತಲ. veda ಈ ಕ್ಷಣಕ್ಕೋಸ್ಕರ ಸಖತ್ ಎಫರ್ಟ್ ಆಗಿದ್ದಾಳೆ, ದಯವಿಟ್ಟು ಅವಳ ಈ ಎಫರ್ಟ್ನ ವ್ಯರ್ಥ ಮಾಡಬೇಡಿ ಅಮ್ಮ, ಹೋಗಿ ಅಂತ ಅಂತಿರ್ತಾಳೆ. ವೈಶು ನೋಡಿ ಪಾಪ ಪಕ್ಕದಲ್ಲಿ ಕೂತ್ಕೊಂಡು ಎಂಥ ಕ್ವಶನ್ ಕೇಳ್ತಾಳೆ ಶಕುಂತಲೆಗೆ ಅಂತ. ಅಮ್ಮ vikram ನಿನ್ನ ಮಗ ಆದರೆ ನಾನು ಯಾರು, ನೀನು vikram ಅಣ್ಣನ ಫ್ಯಾಮಿಲಿಗೆ ಸೇರಿದೋಳಾದರೆ ನಾನು ಯಾರ ಫ್ಯಾಮಿಲಿಗೆ ಸೇರಿದೋಳು ಅಂತ ಚುಚ್ಚು ಮಾತು ಕೇಳಿಬಿಡ್ತಾಳೆ. ತಗೊಳ್ರಪ್ಪ, ಈ ಪ್ರೆಸ್ ಅವ್ರು ಎಲ್ಲಿದ್ರೋ ಬಂದ್ಬಿಟ್ರು ಶಕುಂತಲನ ಹತ್ರ. ಅಮ್ಮ ನೀವೇನಾ ದಾಮೋದವ್ರು ಹೆಂಡ್ತಿ, ಏನು ನಡೀತಾ ಇದೆ ಇಲ್ಲಿ, ನೀವು ನೋಡಿದ್ರೆ ನಿಮ್ಮ ಸೊಸೆ ನೀವೇ ಅವ್ರ ಅತ್ತೆ ಅಂತ, vikram ಅವ್ರ ತಾಯಿ ಅಂತ ಹೇಳ್ತಾ ಇದ್ದಾರೆ, ನೀವು ಯಾಕೆ ಹೋಗಿದ್ರಿ, ನೀವೇ ಹೋಗಿದ್ರಾ ಅಥವಾ ನೀವು ಮನೆ ಬಿಟ್ಟು ಹೋಗೋ ಥರ ಒತ್ತಾಯ ಮಾಡಿದ್ರಾ, ಇಷ್ಟು ದಿನ ನೀವು ಎಲ್ಲಿದ್ರಿ, ದಾಮೋದವ್ರನ್ನ ಬಿಟ್ಟ ಮೇಲೆ ನೀವು ಬೇರೆ ಮದುವೆ ಆಗಿದ್ರಾ ಅಂತ ಎಲ್ಲ ಕ್ರಾಸ್ ಕ್ವಶನ್ ಶುರು ಮಾಡೇ ಬಿಟ್ರು. ಪಾಪ ಶಕುಂತಲ ಗಳ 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 ಅಳ್ತಾ ಇರ್ತಾಳೆ.
ಶೆಟ್ರು ದಾಮೋದರನ್ಗೆ ಬೈತಾನೆ, ನೋಡು ನೋಡು ಎಂತೆಂಥ ಪ್ರಶ್ನೆ ಕೇಳ್ತಿದ್ದಾರೆ ಅಂತ, ಈ ಫಂಕ್ಷನ್ನ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೆ ಅಂತ ನಾನು ಮಾಡಿದ್ರೆ ನನ್ನ ಮರ್ಯಾದೆ ಹೋಗೋ ಥರ ಮಾಡಿಬಿಟ್ರಿ, ಅಂತೂ ನಿನ್ನ ಸೊಸೆ ನನ್ನ ಮರ್ಯಾದೆ ಎಲ್ಲ ತೆಗೆದುಬಿಟ್ಲು ದಾಮೋದರ ಅಂತೇಳಂತಾನೆ. ಸೌಂದರ್ಯ ಕಡೆ, ಅಮ್ಮ ನೀವು ಇಲ್ಲೇ ಇದ್ದರೆ ಈ ಮೀಡಿಯಾದವರು ತುಂಬ ಕ್ವಶನ್ ಕೇಳಿ ನಿಮಗೆ ಭಾಳ ಅಳಿಸ್ಬಿಡ್ತಾರೆ, ನಡೀರಿ ನೀವು ಫಸ್ಟು ಸ್ಟೇಜ್ ಮೇಲೆ ಹೋಗಿ ನಡೀರಿ ಬಾ ಅಮ್ಮ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗೋಕ್ಕೆ ಅಂತ ಹೋಗ್ತಾಳೆ ನಮ್ಮ ಶಕುಂತಲನ್ನ. ಯಾಕೆ ಮೇಡಮ್ ನಾವು ಇಷ್ಟೊಂದು ಕ್ವಶನ್ ಕೇಳಿದ್ರು ಏನೂ ಮಾತಾಡ್ತಾ ಇಲ್ಲ, ಹೇಳಿ ಮೇಡಮ್ ಏನಾದರೂ ಮಾತಾಡಿ, ಮಕ್ಕಳು ಬಿಟ್ಟು ಹೆಂಗಿದ್ರೆ ಇಷ್ಟು ವರ್ಷ ಅಂತ ಮೀಡಿಯಾದವ್ರು ಪಾಪ ಕ್ವಶನ್ ಮೇಲೆ ಕ್ವಶನ್ ಹಾಕ್ತಾ ಇರ್ತಾರೆ. ನೋಡಿ ದಯವಿಟ್ಟು ಇವ್ರನ್ನ ಸ್ಟೇಜ್ ಮೇಲೆ ಹೋಗಕ್ಕೆ ಬಿಡಿ, ಇವ್ರಿಗೋಸ್ಕರ ಇಡೀ ಕುಟುಂಬ ಕಾಯ್ತಾ ಇದೆ, ಆಮೇಲೆ ಏನಿದ್ರು ಪ್ರಶ್ನೆ ಕೇಳಿವ್ರಂತೆ ಅಂತ ಸೌಂದರ್ಯ ಅಂತಾಳೆ. ಮೀಡಿಯಾದವ್ರು ಏನಾದರೂ ಮಾತಾಡಿ ಮೇಡಮ್, ಏನಾದರೂ ಮಾತಾಡಿ ಮೇಡಮ್ ಅಂತ ಕ್ವಶನ್ ಕೇಳೋದು ಜಾಸ್ತಿ ಆಗಿಬಿಡುತ್ತೆ. ನಮ್ಮ ವೇದ ಏನು ಮಾಡ್ತಾಳೆ, ಸ್ಟೇಜಿಂದ ಕೆಳಗೆ ಓಡ್ಕೊಂಡು ಬಂದು ಸೈಡ್ ಬಿಡಿ ಸೈಡ್ ಬಿಡಿ ಸೈಡ್ ಬಿಡಿ ಅಂತ ಹೇಳ್ಬಿಟ್ಟು, ಅಮ್ಮ ಬನ್ನಿ ಇಲ್ಲಿ ನೀವು, ಬೇಡ ವೇದ ಬೇಡ ವೇದ ಅಂತ ಎಷ್ಟಂದ್ರೂ ಕೈ ಹಿಡ್ಕೊಂಡು ಆ ಶಕುಂತಲ ಅಮ್ಮನ ಸ್ಟೇಜ್ವರೆಗೂ ಕರ್ಕೊಂಡು ಹೋಗಿ ಕೊನೆಗೂ vikram ಪಕ್ಕಕ್ಕೆ ಅವ್ರ ಅಮ್ಮನ ನಿಲ್ಲಿಸ್ಬಿಡ್ತಾಳೆ. ನೋಡಿ ನಿಲ್ಲಿಸಿ ಇಬ್ಬರು ಮಕ್ಕನು ನೋಡ್ತಾಳೆ. ನಮ್ಮ vikram ಮನಸ್ಸಲ್ಲಿ ಯಾಕೆ ಬಂದೆ ಅಮ್ಮ, ಬೇಡ ಹೋಗ್ಬೇಡ ಅಮ್ಮ ಹೋಗ್ಬೇಡ ಅಮ್ಮ ಅಂತ ಅಷ್ಟೊಂದು ಬೇಡ್ಕೊಂಡ್ರು, ನೀನು ಯಾಕೆ ಹೋದೆ, ನೀನು ಈಗ ಯಾಕೆ ಬಂದಿದೀಯಾ, ಮತ್ತು ನಮ್ಮ ಬೇತಾಳ ಹೇಳೋ ಥರ ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಇಷ್ಟ ಇದ್ದಿದ್ದರೆ, ನನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ನೀನು ಯಾಕೆ ನನ್ನನ್ನು ಬಿಟ್ಟೋಗ್ತಿದ್ದೆ ಅಂತ ಪಾಪ ಮನಸ್ಸಲ್ಲೇ ಅನ್ಕೊಂತಿರ್ತಾನೆ. ಎಷ್ಟೇ ಅಂದ್ರೂ ನೋಡಿ ತಾಯಿ ಮಕ್ಕಳ ಸಂಬಂಧನೇ ಹಿಂಗೆ, ಎಷ್ಟೇ ವರ್ಷ ಆದ್ರೂ ಆ ಸಂಬಂಧ ಖಂಡಿತ ಹಾಳಾಗಲ್ಲ. ಆವಾಗ veda vikram ಮೀಡಿಯಾದವರೆಲ್ಲ ನೋಡ್ತಿದ್ದಾರೆ, ಎಲ್ಲ ಕವರೇಜ್ ತೊಗೋತಿದ್ದಾರೆ, ಸುಮ್ಮನೆ ಸ್ವಲ್ಪ ಅಟ್ಲೀಸ್ಟ್ ಸ್ಮೈಲ್ ಆದರೂ ಮಾಡೋಣ ಅಲ್ವಾ, ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿಬೇಡ ಅಂತ ಹೇಳ್ಬಿಟ್ಟು ನಾವು vikramನು ಕೂಡ ನಗಿಸ್ತಾಳೆ. ಈ ಕಡೆ ಮೀಡಿಯಾದವರು ಇವ್ರನ್ನೆಲ್ಲ ಬಿಟ್ಟಾಕಿ ನಮ್ಮ ದಾಮೋದರನ್ನ ಇಟ್ಕೊಂತಾರೆ. ದಾಮೋದರ್ ಅವರೇ, ನಿಮ್ಮ ಹೆಂಡ್ತಿ ಇಷ್ಟು ವರ್ಷ ಆದಮೇಲೆ ವಾಪಸ್ ಬಂದಿದ್ದಾರೆ, ನಿಮಗೆ ಖುಷಿ ಆಯಿತಾ? ದಾಮೋದರ್ ಹಂಗೆ ಸ್ಮೈಲ್ ಮಾಡ್ತೇನೆ ಸುಮ್ಮನೆ ಅವ್ರ ಎದುರಿಗೆ ತೋರಿಸ್ಕೊಳ್ಳೋಕ್ಕೆ ಖುಷಿ ಆಯಿತು ಅಂತ ಹೇಳ್ತಿದ್ದೀರಾ, ಮತ್ತು ನೀವು ಯಾಕೆ ನಿಮ್ಮ ಹೆಂಡ್ತಿಯಿಂದ ಇಷ್ಟು ದೂರ ಇಷ್ಟು ವರ್ಷ ದೂರ ಇದ್ರಿ, ಹುಡ್ಕೋ ಪ್ರಯತ್ನ ಮಾಡಲಿಲ್ವಾ? ಸರಿ ಅವರಾಗೆ ಬಿಟ್ಟೋದ್ರಾ ಅಥವಾ ನೀವೇ ಏನಾದರೂ ಮಾಡಿ ಓಡಿಸಿದ್ರಾ? ಈ ಥರದ ಕ್ವಶನ್ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತಾರೆ ದಾಮೋದರನ್ಗೆ. ಚಚೆ ನಾನು ಯಾಕೆ ನನ್ನ ಹೆಂಡ್ತಿನ ಓಡಿಸ್ತೀನಿ, ಅವಳು ಸೇಫ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಬೇರೆ ಊರಲ್ಲಿ ಇಟ್ಟಿದ್ದೆ ಅಷ್ಟೇ ಅಂತೇಳಂತಾನೆ. ಸರಿ ಹಾಗಾದರೆ ನಿಮ್ಮ ಮಗ ಹೇಳ್ತಿದ್ರು ತಾಯಿನ ಬಿಟ್ಮೇಲೆ ತಾಯಿ ಹೋದ್ಮೇಲೆ ನನ್ನ ತಂದೆನೇ ಎಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹಿಂಗೆ ಅಂತ ಏನೇನೋ ಕ್ರಾಸ್ ಕ್ವಶನ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಶೆಟ್ಟಿ ಇದ್ದವರು, ಏನು ರೀ ಈ ಮೀಡಿಯಾದವ್ರು ಆಗಿದ್ಕೊಂಡು ಇಷ್ಟೊಂದೆಲ್ಲ ಕ್ವಶನ್ ಕೇಳ್ತೀರಾ, ಏನೋ ಅವ್ರವ್ರ ಫ್ಯಾಮಿಲಿ ವಿಷಯ ಇತ್ತು, ಅವರು ಬೇರೆ ಕಡೆ ಇದ್ದರು, ಸೇಫ್ಟಿ ಮ್ಯಾಟರ್ ಬರುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಇಟ್ಟಿದ್ರು ಬಿಡಿ, ಈಗ ಫ್ಯಾಮಿಲಿ ಒಂದಾಗಿದೆಯಲ್ಲ, ಅವ್ರು ಖುಷಿಯಾಗಿ ಬಿಟ್ಬಿಡಿ ಅವರನ್ನು, ಏನಕ್ಕೆ ಇಷ್ಟೆಲ್ಲ ಕ್ವಶನ್ ಕೇಳೋದು ಅಂತ ಸ್ವಲ್ಪ ಜೋರು ಮಾಡ್ತಾನೆ ಮೀಡಿಯಾದವ್ರಿಗೆ ಶೆಟ್ಟಿ. ಮೀಡಿಯಾದವರು ದಾಮೋದರನ ಎಲ್ಲರನ್ನು ಬಿಟ್ಟು vikram ಹತ್ರ ಬಂದು, vikram ಅವರೇ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಅಂದರು. ಆವಾಗ ನಮ್ಮ vikram ಸ್ವಲ್ಪ ಸಿಟ್ಟು ಮಾಡ್ಕೊತಾನೆ. ಅದಕ್ಕೆ ದಾಮೋದರ ಹಂಗೆ ಸನ್ನೆಯಲ್ಲಿ ಹೇಳ್ತಾನೆ, ಈ ಮೀಡಿಯಾದವ್ರ ಮುಂದೆ ಏನು ಬಾಯ್ ಬಿಟ್ಟು ಬಿಡ್ಬೇಡ, ಸುಮ್ಮನೆ ಸ್ಮೈಲ್ ಮಾಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ಮೈಲ್ ಮಾಡ್ತಾನೆ vikram, ಏನೂ ಮಾತಾಡಲ್ಲ. ಈ ಕಡೆ ಶೆಟ್ಟಿ, ನಿಮ್ಮ ಹಳೆ ಕತೆನೆಲ್ಲ ತೆಗೆದು ನನ್ನ ಕತೆ ಮುಗಿಸ್ತಿದ್ದೀರಾ ನೀವೆಲ್ಲ ಸೇರಿಕೊಂಡು, ಒಟ್ಟಿನಲ್ಲಿ ನಿಮ್ಮನ್ನು ನಂಬ್ಕೊಂಡು ನಾನು ಹಾಳಾಗೋದೆ ಅಂತ ಶೆಟ್ಟಿ ದಾಮೋದರನ ಹತ್ರ ಸ್ವಲ್ಪ ಸಿಟ್ಟಾಗ್ತಾನೆ. ಈ ಕಡೆ ಮನಸ್ಸಲ್ಲಿನೇ ನೀನು ಮತ್ತೆ ಯಾಕಮ್ಮ ಬಂದಿದ್ದು, ನೀನು ಇಲ್ದೇನೆ ಬದುಕೋದು ಹೆಂಗೆ ಅಂತ ತುಂಬ ಕಷ್ಟ ಆದರೂ ಪರವಾಗಿಲ್ಲ ನಾನು ಕಲ್ತಿದ್ದೆ, ನೀನು ಬಂದಿರೋದು ನನಗೆ ಸುಖ ಕೊಡೋದಕ್ಕಿಂತ ಖುಷಿ ಪಡೋದಕ್ಕಿಂತ ದುಃಖ ಜಾಸ್ತಿ ಕೊಡ್ತಿದ್ದೆ ಅಂತಂದರೆ ನಿನ್ನ ಅಗತ್ಯ ನನಗಿಲ್ಲ ಅಂತ ಹೇಳ್ಬಿಟ್ಟು ನೀನು ಯಾಕೆ ಬರೋಕ್ಕೋದೆ? ಇವಳನ್ನ ನನ್ನ ತಾಯಿಯಾದ ಈ ನಮ್ಮನ್ನು ಬಿಟ್ಟೋಗಿರೋಳನ್ನು ಸೇರ್ಸಕ್ಕೆ veda ನೀನು ಇಷ್ಟೊಂದು ಕಷ್ಟಪಟ್ಟಿದ್ದು, ಇವಾಗ ನನ್ನ ಅಗತ್ಯ ಇಲ್ಲ ಅಂತ ಪುಟ್ಟ ವಿಕ್ರಮು ಬೇಡ ಬೇಡ ಅಂದಾಗಲೇ ನೀನು ನಮ್ಮನ್ನು ಬಿಟ್ಟೋಗಿದ್ಯಾ, ಈಗ ನಿನ್ನ ತಗೊಂಡು ನಾನು ಏನು ಮಾಡಲಿ ಅನ್ನೋ ಥರ ಪಾಪ ಮನಸ್ಸಲ್ಲಿ ಅವನಿಗೆ ಬೇಕಾಗಿರಲ್ಲ ಶಕುಂತಲ ಅನ್ನೋ ಥರ ಅವನಿಗೆ ಇರುತ್ತೆ ಮನಸ್ಸಲ್ಲಿ. ಇದಿಷ್ಟು ನೋಡಿ ಶುಕ್ರವಾರ ಸಂಚಿಕೆ. ಶುಕ್ರವಾರ ಸಂಚಿಕೆಯಲ್ಲಿ ಅಮ್ಮ ಮಗ ಇಬ್ಬರು ಒಂದಾಗ್ತಾರೆ ನೋಡೋಣ. ಇನ್ನು ಅವಳನ್ನ ಅಕ್ಸೆಪ್ಟ್ ಮಾಡ್ತಾರಾ, ದಾಮೋದರ ಎಲ್ಲ ಮನೆ ಕರ್ಕೊಂಡು ಹೋಗ್ತಾರಾ ಎಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much. ಇನ್ನೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ಬಾಯ್ ಎಲ್ರಿಗೂ.